ಸ್ನೇಹಿತರೆ ನಮಸ್ಕಾರ. ಆತನಿಗೆ ಈಗ 59 ವರ್ಷ. Bollywood ನ ಪ್ರಖ್ಯಾತ ನಟ. Bollywood ನಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿರುವಂಥ ಆತನ ವೈಯಕ್ತಿಕ ಬಾಳಿನಲ್ಲಿ ಮಾತ್ರ ಸದಾ ಬಿರುಗಾಳಿ, ಒಂದಿಲ್ಲೊಂದು ವಿವಾದ. ಈಗಾಗಲೇ ಮೂರನೇ ಮದುವೆಗೂ ಕೂಡ ಸಜ್ಜಾಗಿರುವಂತಹ ಈ ನಟ ಈಗ ಮೂರನೇ ಮದುವೆಯನ್ನು ಆಗ್ತಿರುವಂಥದ್ದು ನಮ್ಮ ಬೆಂಗಳೂರಿನ ಹುಡುಗಿಯನ್ನ. ಬೆಂಗಳೂರಿನಲ್ಲೇ ಮದುವೆ ಆಗುವಂಥ ಸಿದ್ಧತೆಯು ಕೂಡ ಮಾಡಿಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಆ ನಟ ಬೇರೆ ಯಾರೂ ಅಲ್ಲ, ಅದೇ ಪರ್ಫೆಕ್ಷನಿಸ್ಟ್ ಅಂತೇಳಿ ಕರೆಸ್ಕೊಳ್ಳುವಂತಹ aamir Khan. ಹೌದು, Bollywood ನ ಪ್ರಖ್ಯಾತ ಈ ನಟ ಈಗ ಮೂರನೇ ಮದುವೆಗೆ ಸಜ್ಜಾಗಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಗೌರಿ ಎನ್ನುವಂತಹ ಯುವತಿಯ ಜೊತೆಗೆ aamir Khan ಪ್ರೀತಿಯಲ್ಲಿ ಬಿದ್ದಿದ್ದಾನೆ, ಲವಿ ಡವಿಯಲ್ಲಿ ಬಿದ್ದಿದ್ದಾನೆ, ಮರ ಸುತ್ತುವಂಥ ಕೆಲಸವನ್ನು ಮಾಡ್ತಿದ್ದಾನೆ, ಬೆಂಗಳೂರಿನಲ್ಲಿ ಮದುವೆ ಆಗ್ತಿದ್ದಾನೆ ಎನ್ನುವಂಥ ಮಾಹಿತಿಯು ಕೂಡ ಬಂದಿದೆ. ಹಾಗಾದರೆ ಯಾರು ಆಕೆ? ಇವರ ಪ್ರೀತಿ ಎಲ್ಲಿವರೆಗೆ ಬಂದಿದೆ? 59ನೇ ವರ್ಷಕ್ಕೆ ಮೂರನೇ ಮದುವೆ ಆಗುವಂತಹ ಚಟ ಈತನಿಗೇನು? ಮೊದಲೆರಡು ಮದುವೆ ಮುರಿದು ಬಿದ್ದಿದ್ದು ಯಾಕೆ? ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಹುಶಃ Bollywood ನಲ್ಲಿ ಕೆಲವು ನಟರಿಗೆ ಈ ಮದುವೆ ಅಥವಾ ಈ ದಾಂಪತ್ಯ ಇದರ ಬಗ್ಗೆ ನಂಬಿಕೆನೂ ಇಲ್ಲ. ನಿಜವಾದಂತಹ ಪ್ರೀತಿ, ಪ್ರೇಮ, ಮದುವೆ, ದಾಂಪತ್ಯ, ಸಂಸಾರ ಯಾವುದು ಕೂಡ ಗೊತ್ತಿಲ್ಲ ಅಂತೇಳಿ ಅನಿಸುತ್ತೆ. ಮದುವೆ ಆದರೆ ಆಯಿತು, ಒಂದಷ್ಟು ವರ್ಷಗಳ ಕಾಲ ಅವರ ಜೊತೆಗೆ ಜೀವನವನ್ನು ಸಾಗಿಸಿದ್ರೆ ಸಾಯಿತು, ನಂತರ ಬೋರ್ ಆದಮೇಲೆ ಮತ್ತೊಬ್ಬ ಹುಡುಗಿ, ಇದೇ ಕಾಮನ್ ಆಗಿ ಹೋಗಿದೆ. ಇದು ಈ ನಟನ ಬಾಳಲ್ಲೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಈತನನ್ನ ಸಾಕಷ್ಟು ಜನ ಪ್ರಬುದ್ಧ ನಟ ಅಂತೇಳಿ ಅನ್ಕೊಂಡಿದ್ರು. ಬಟ್ ನಟನೆಯಲ್ಲಿ ಅಷ್ಟೇ ಈತ ಪ್ರಬುದ್ಧ, ವೈಯಕ್ತಿಕ ಬದುಕಿನಲ್ಲಿ ಈತ ತುಂಬಾ ಚೀಪ್ ಆಗಿ ಕಾಣ್ತಾ ಇದ್ದಾನೆ. ಕಾರಣ ಆತ ತೆಗೆದುಕೊಂಡಂತಹ ಈ ನಿರ್ಧಾರ. ಈಗ ಈತನಿಗೆ 59 ವರ್ಷ. ಈತನ ಹೆಸರು ಏನು, ಈತನ ಟ್ಯಾಲೆಂಟೆಡ್ ಏನು, ಎಲ್ಲದೂ ಕೂಡ ನಿಮಗೆ ಗೊತ್ತಾಗಿರ್ಬೋದು. ಅದೇ aamir Khan. ಚಿತ್ರರಂಗದಲ್ಲಿನ ಅನೇಕ ತಾರೆಯರು ಒಬ್ಬರ ನಂತರ ಒಬ್ಬರನ್ನ ಮದುವೆ ಆಗೋದು, ಅನಂತರ ಅವರನ್ನು ಬಿಟ್ಟು ನಡೆಯೋದು ಇದು ಹೊಸದೇನಲ್ಲ. ಅದರಲ್ಲೂ ಕೂಡ Bollywood ನಲ್ಲಿ ಇದು ಕಾಮನ್. ಇದು ಅವರ ಪಾಲಿಗೆ ಶರ್ಟ್ ಬದಲಾಯಿಸುವಷ್ಟರ ಮಟ್ಟಿಗೆ ಸಾಮಾನ್ಯವಾಗಿ ಬಿಟ್ಟಿದೆ. ಇದಕ್ಕೆ ಜ್ವಾಲಂತ ಉದಾಹರಣೆ ಅಂದರೆ ಈಗ aamir Khan ತೆಗೆದುಕೊಂಡಿರುವಂತಹ ನಿರ್ಧಾರ, 59ನೇ ವರ್ಷಕ್ಕೆ ಮೂರನೇ ಮದುವೆ ಆಗೋದಕ್ಕೆ ಆಗಿರುವಂಥ ಸಿದ್ಧತೆ. ಇದು ಈಗ ಚರ್ಚೆಯ ಕೇಂದ್ರಬಿಂದು ಕೂಡ ಆಗಿದೆ. ಯಾಕಂತ ಹೇಳಿದ್ರೆ 59ನೇ ವರ್ಷಕ್ಕೆ ಅವನಾದ್ರೂ ಮೂರನೇ ಮದುವೆ ಆಗ್ತಾನೇನ್ರಿ? ಈಗಾಗಲೇ ರೀನಾ ದತ್ತ ಜೊತೆಗೆ 16 ವರ್ಷ ಮತ್ತು ಕಿರಣ್ ರಾವ್ ಅವರ ಜೊತೆಗೆ 16 ವರ್ಷ ಸಂಸಾರವನ್ನು ಸಾಗಿಸಿದಂಥ ಈತ ಸುಖ ದುಃಖಗಳನ್ನೆಲ್ಲ ಅನುಭವಿಸಿ ಆಗಿದೆ. ಇನ್ನು ಮೊದಲ ಪತ್ನಿ ರೀನಾ ಅವರಿಂದ ಜುನೈದ್ ಮತ್ತು ಇರಾ ಖಾನ್ ಅನ್ನುವಂತಹ ಇಬ್ಬರು ಮಕ್ಕಳಿದ್ದಾರೆ. ಎದೆತ್ತರಕ್ಕೆ ಬೆಳೆದಿದ್ದಾರೆ ಈ ಮಕ್ಕಳು. ಆ ಪೈಕಿ ಜುನೈದ್ ತಂದೆಯ ಹೆಜ್ಜೆಯ ಜಾಡನ್ನು ಹಿಡಿದು ಚಿತ್ರರಂಗಕ್ಕೆ ಬಂದಿದ್ದಾರೆ. ಇನ್ನು ಇರಾ ಮದುವೆಯಾಗಿ ಮನೆ ಗಂಡ ಅಂತ ಹೇಳ್ಬಿಟ್ಟು ನೆಮ್ಮದಿಯಾಗಿದ್ದಾರೆ. ಇನ್ನು ಕಿರಣ್ ರಾವ್ ಅವರಿಂದ ಆಜಾದ್ ರಾವ್ ಖಾನ್ ಅನ್ನುವಂತಹ ಮಗ ಆಮೀರ್ ಖಾನ್ಗೆ ಇದ್ದಾನೆ. ಹೀಗಿರುವಾಗ ಆಮೀರ್ ಖಾನ್ಗೆ ಮೂರನೇ ಮದುವೆ ಚಟ ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆ. ಮೂರನೇ ಮದುವೆ ಈ ವಯಸ್ಸಿಗೆ, 59ನೇ ವಯಸ್ಸಿಗೆ ಬೇಕಾ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಇನ್ನು ಇದೆಲ್ಲದಕ್ಕೂ ಕೂಡ ಪೂರಕವಾಗಿ aamir Khan ಈ ಬಾರಿ ಮನ ಸೋತಿರೋದು ಬೆಂಗಳೂರಿನ ಚೆಲುವೆಗೆ ಅನ್ನುವಂಥ ಸುದ್ದಿಯು ಕೂಡ ಹರಿದಾಡ್ತಿದ್ದು, ಆಕೆ ಯಾರು ಅಂತ ಹೇಳಿ ಕೇಳಿದ್ರೆ ಇನ್ನಷ್ಟು ಶಾಕ್ ಆಗ್ತೀರಾ.
ಹೌದು, ಈಕೆ ಹೆಸರು ಗೌರಿ ಅಂತ ಹೇಳ್ಬಿಟ್ಟು ಈಕೆ ಬೆಂಗಳೂರಿನ ಹುಡುಗಿ ಅನ್ನೋದು ಗೊತ್ತಾಗಿದೆ. ತೀರಾ ಇತ್ತೀಚೆಗೆ ತಮ್ಮ ಹೊಸ ಪ್ರಿಯತಮೆಯನ್ನ ತನ್ನ ಇಬ್ಬರು ಮಾಜಿ ಪತ್ನಿಯರಿಗೆ ಮತ್ತು ತಮ್ಮ ಮೂವರು ಮಕ್ಕಳಿಗೆ ಪರಿಚಯಿಸಿದ್ದಾರೆ aamir Khan ಅನ್ನುವಂಥ ವಿಚಾರವೂ ಕೂಡ ವೈರಲ್ ಆಗಿದೆ. ವಿಚಿತ್ರ ಮತ್ತು ವಿಶೇಷ ಏನಂತ ಹೇಳಿದ್ರೆ, ಪರಿಚಯ ಮಾಡಿರೋದು ಮಾತ್ರವಲ್ಲ, ಎಲ್ಲರೂ ಕೂಡ ಒಟ್ಟಿ ಕೂತ್ಕೊಂಡೇ ಊಟ ಮಾಡಿದ್ದಾರೆ ಅನ್ನುವಂತಹ ವಿಚಾರವೂ ಕೂಡ ಇತ್ತೀಚೆಗೆ ಫಿಲ್ಮ್ ಫೇರ್ ಅನ್ನುವಂತಹ ಒಂದು ಸುದ್ದಿವಾಹಿನಿ ಪ್ರಸಾರವನ್ನು ಮಾಡಿದೆ, ಸುದ್ದಿ ಪ್ರಸಾರ ಮಾಡಿದೆ. ಇದರ ನಡುವೆ ಈಗ ಪಿಂಕ್ ವಿಲ್ಲಾ ಆ ಬೆಂಗಳೂರಿನ ಚೆಲುವೆಯ ಹೆಸರನ್ನು ಕೂಡ ಹೆಕ್ಕಿ ತೆಗೆದಿದೆ. ಹೌದು, ಪಿಂಕ್ ವಿಲ್ಲಾ ವರದಿಯ ಪ್ರಕಾರ aamir Khan ಬೆಂಗಳೂರಿನ ಗೌರಿ ಎನ್ನುವಂತಹ ಯುವತಿಯ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ವಿಶೇಷ ಅಂದ್ರೆ ಗೌರಿ ಮತ್ತು Bollywood ನ ನಡುವೆ ಯಾವುದೇ ನಂಟಿಲ್ಲ. ಕೇವಲ Bollywood ಮಾತ್ರ ಅಲ್ಲ, ಬೇರೆ ಯಾವುದೇ ಚಿತ್ರರಂಗದ ಸಂಬಂಧವೂ ಕೂಡ ಗೌರಿಗೆ ಇಲ್ಲ. ಆದರೂ ಕೂಡ aamir Khan ಮತ್ತು ಗೌರಿಯ ನಡುವೆ ಪ್ರೇಮಾಂಕುರವಾಗಿದೆ. ಹೀಗಾಗಿ ಇದು ಹೇಗೆ ಸಾಧ್ಯ ಅನ್ನುವಂಥ ಯೋಚನೆ ಮಾಡ್ತಿರುವಂಥ ಅನೇಕರು ಗೌರಿ ಮತ್ತು aamir Khan ನಡುವಿನ ಮೊದಲ ಭೇಟಿ ಎಲ್ಲಿ ಮತ್ತು ಹೇಗೆ ಅನ್ನುವಂಥ ವಿಚಾರವನ್ನು ಪತ್ತೆ ಹಚ್ಚೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ aamir Khan ಪ್ರತಿಕ್ರಿಯೆಯನ್ನು ಪಡೆಯೋದಕ್ಕೆ ಪಿಂಕ್ ವಿಲ್ಲಾ ಪ್ರಯತ್ನವನ್ನು ಪಟ್ಟಿದೆ. aamir Khan ಅವರ ಮ್ಯಾನೇಜರ್ ಅವರನ್ನು ಸಂಪರ್ಕಿಸಿದೆ. ಆದರೆ ಅಲ್ಲಿಂದ ಯಾವ ಮಾಹಿತಿಯೂ ಕೂಡ ಹೊರಗಡೆ ಬಂದಿಲ್ಲ, ಲಭ್ಯವಾಗಿಲ್ಲ. ಇನ್ನು ಸದ್ಯಕ್ಕೆ ಅಂತೆ ಕಂತೆಯ ಸಂತೆಯಲ್ಲಿ ಕೇಳಿ ಬರ್ತಿರುವಂಥ ಸುದ್ದಿಗಳ ಪ್ರಕಾರ aamir Khan ಮತ್ತು ಗೌರಿಯವರ ಮದುವೆ ಬೆಂಗಳೂರಿನಲ್ಲಿಯೇ ನಡೆಯುವಂಥ ಸಾಧ್ಯತೆ ಇದೆ. ಅಂದಹಾಗೆ ಈ ಹಿಂದೆ aamir Khan ಹೆಸರು ದಂಗಲ್ ಚಿತ್ರದ ನಾಯಕಿ Fatima Sana Shaikh ಜೊತೆಗೂ ಕೂಡ ತಳುಕನ್ನ ಹಾಕಿಕೊಂಡಿತ್ತು. ಕಿರಣ್ ರಾವ್ ಅವರಿಂದ ಆಮೀರ್ ದೂರವಾಗೋದಕ್ಕೆ ಇದೇ ಕಾರಣ ಅಂತಲೂ ಕೂಡ ಹೇಳಲಾಗಿತ್ತು. ಹೀಗಾಗಿ Fatima Sana Shaikh ಅವರು ಜೊತೆಗೆ ಆಮೀರ್ ಮದುವೆಯನ್ನು ಆಗಬಹುದು ಅನ್ನುವಂಥ ಸುದ್ದಿಯು ಕೂಡ ಭಾರಿ ಹಲ್ಚಲನ್ನು ಎಬ್ಬಿಸಿತ್ತು. ಈಗ aamir Khan ಮದುವೆ ಆಗೋದಕ್ಕೆ ಸಿದ್ಧವಾಗಿರೋದು Fatima Sana Shaikh ಅವರ ಜೊತೆಗೆ ಅಲ್ಲ, ಬದಲಾಗಿ ಗೌರಿ ಎನ್ನುವಂತಹ ಯುವತಿಯ ಜೊತೆಗೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. ಇನ್ನು ಗೌರಿಯ ವಯಸ್ಸೆಷ್ಟು, ಆಕೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಆಕೆ ಬೆಂಗಳೂರಿನಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆನೂ ಕೂಡ ಇನ್ನಷ್ಟೇ ಮಾಹಿತಿಗಳು ಹೊರಗಡೆ ಬರಬೇಕಾಗಿದ್ದಾವೆ. ಬಟ್ 59ನೇ ವರ್ಷಕ್ಕೆ ಈಗಾಗಲೇ 2 ಮದುವೆ ಆಗಿರುವಂತಹ aamir Khan, 3 ಜನ ಮಕ್ಕಳನ್ನ ಹೊಂದಿರುವಂತಹ ಈತನಿಗೆ ಮತ್ತೊಂದು ಮದುವೆ ಆಗುವಂಥ ಚಟ ಏನಿತ್ತು? ಕಿರಣ್ ರಾವ್ ಅವರಿಂದ ದೂರ ಆಗುವಂಥ ಅನಿವಾರ್ಯತೆ ಏನಿತ್ತು? ತುಂಬ ಅನ್ಯೋನ್ಯವಾಗಿದ್ದಂಥ ಸಂಸಾರ ಇದು. ಈಗಾಗಲೇ ಕಿರಣ್ ರಾವ್ ಇಂದ ದೂರ ಆಗಿ ಸಾಕಷ್ಟು ಸಮಯವೇ ಕಳೆದು ಹೋಗಾಗಿದೆ. ಬಟ್ ಇಂತಹ ಚಟ ಏನಕ್ಕೆ? ಇಷ್ಟು ಒಬ್ಬ ಪ್ರಬುದ್ಧ ನಟ ಅಂತ ಹೇಳಿ ಕರೆಸ್ಕೊಳ್ಳುವಂಥ ಈತ ಇಂತಹ ಸಿಲ್ಲಿ ಸಿಲ್ಲಿ ವಿಚಾರಗಳಿಗೆ ಹೆಸರನ್ನ ಕೆಡಿಸ್ಕೊಳ್ತಿರೋದು ಯಾಕೆ? aamir Khan ವೈಯಕ್ತಿಕ ಬದುಕಿನಲ್ಲಿ ಈ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಅಭಿಮಾನಿಗಳಿಗೆ ಕೊಡ್ತಿರುವಂಥ ಸಂದೇಶವಾದರೂ ಏನು ಅನ್ನುವಂಥದ್ದು ಸಾಕಷ್ಟು ಜನ ಕೇಳ್ತಿರುವಂಥ ಪ್ರಶ್ನೆ. ಅಷ್ಟು ಮಾತ್ರವಲ್ಲ, ಈಗ aamir Khan ವೈಯಕ್ತಿಕವಾಗಿ ಸಾಕಷ್ಟು ಫ್ಯಾನ್ಸ್ಗಳನ್ನು ಹೊಂದಿರುವಂತಹ ನಟ, Bollywood ನಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ನಟ, ಇನ್ನು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿರುವಂತಹ ಪರ್ಫೆಕ್ಷನಿಸ್ಟ್ ಅನ್ನುವಂತಹ ಬಿರುದನ್ನು ಕೂಡ ಪಡೆದಿರುವಂಥ ನಟ. ಹೀಗೆಲ್ಲ ಇರುವಂಥ ಸಂದರ್ಭದಲ್ಲಿ aamir Khan ವೈಯಕ್ತಿಕ ಬದುಕಿನಲ್ಲಿ ತೆಗೆದುಕೊಳ್ತಿರುವಂಥ ನಿರ್ಧಾರದ ಬಗ್ಗೆ ಸಾಕಷ್ಟು ಅಪಸ್ವರಗಳು ಇದ್ದಾವೆ. ಆಳೆತ್ತರದ ಮಕ್ಕಳಿರುವಾಗ ಮತ್ತೊಂದು ಮದುವೆ ಆಗೋದು, ಮತ್ತೊಬ್ಬಳ ಸಂಪರ್ಕದಲ್ಲಿ ಇರುವಂಥದ್ದು, ಇವರು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಾರೆ ಸರ್ ಅಂತಲೂ ಕೂಡ ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ಸಾಕಷ್ಟು ಜನ ಕಮೆಂಟ್ಸನ್ನು ಕೂಡ ಹಾಕ್ತಿದ್ದಾರೆ.
ಈಗಾಗಲೇ ಮೊದಲ ಪತ್ನಿಗೆ ಇಬ್ಬರು ಮಕ್ಕಳು, ಎರಡನೇ ಪತ್ನಿಗೆ ಒಬ್ಬರು ಮಕ್ಕಳು, ಇಷ್ಟು ಜನ ಇರುವಂಥ ಸಂದರ್ಭದಲ್ಲಿ ಮತ್ತೊಂದು ಮದುವೆ ಈ 60ನೇ ವಯಸ್ಸಿಗೆ ಅರಳು ಮರಳು ಅಂತೇಳಿ ಹೇಳ್ತಾರೆ. ಈ 60ರ ಅರಳು ಮರಳಿನ ನಡುವೆನೂ ಕೂಡ ಈಗ Aamir Khan ನೋಡಿದ್ರೆ 60 ವರ್ಷ 59 ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಹೇಳಲ್ಲ ಬಾಡಿ ಲ್ಯಾಂಗ್ವೇಜನ್ನು ನೋಡಿ. ಬಟ್ ವಯಸ್ಸು ನಿಲ್ತದ? ದೇವರನ್ನೇ ನಿಲ್ಲಲ್ಲ. ಈ ವಯಸ್ಸಿನಲ್ಲಿ ಆ ಗೌರಿ ಎನ್ನುವಂಥ ಹುಡುಗಿಗಾದ್ರೂ ಏನ್ರಿ ತಲೆ ಕೆಟ್ಟಿದೆ? Aamir Khan ಅನ್ನುವಂಥ ಒಂದೇ ಒಂದು ಹೆಸರು, ಪಟ್ಟ ಅಥವಾ Bollywood ನ ಪ್ರಖ್ಯಾತ ನಟ ಅನ್ನುವಂಥ ಕಾರಣಕ್ಕೋ ಏನೋ ಒಂದು ಕಾರಣಕ್ಕೆ ಮದುವೆ ಆಗ್ತಾರೆ. ಬಟ್ ಮುಂದೆ ಈಕೆಯ ಬದುಕಿನ ಪ್ರಶ್ನೆಯು ಕೂಡ ಮೂಡಲೇಬೇಕಲ್ವಾ, ಇರಲೇಬೇಕಲ್ವಾ? ಯಾಕಂತ ಹೇಳಿದ್ರೆ ಈಗಾಗಲೇ ಇಬ್ಬರನ್ನ 16 ವರ್ಷ 16 ವರ್ಷ ಅಂತ ಹೇಳ್ಬಿಟ್ಟು ಇಬ್ರಿಗೂ ಕೂಡ ಸೋಡಾ ಚೀಟಿ ಕೊಟ್ಟಾಗಿದೆ. ಇನ್ನು ಈ ಗೌರಿನೂ ಕೂಡ ಎಷ್ಟು ದಿನ ಗೌರಿ ಜೊತೆಗೂ ಕೂಡ ಇರ್ತಾರೆ Aamir Khan ಅನ್ನೋದು ಕೂಡ ಪ್ರಶ್ನೆ ಅಲ್ವಾ? ಆಕೆಗೂ ಕೂಡ ನಾಳೆ ಸೋಡಾ ಚೀಟಿ ಕೊಡೋದಿಲ್ಲ ಅನ್ನುವಂಥದ್ದು ಏನು ಗ್ಯಾರಂಟಿ? ಆಕೆನೂ ಕೂಡ ನಾಳೆ ಬಿಟ್ಟು ಹೋದ್ರೆ ಗೌರಿಯ ಕಥೆ ಏನು? ಇದನ್ನು ಕೂಡ ಆಕೆ ಯೋಚನೆ ಮಾಡಬೇಕಲ್ಲ. ಇಂತಹ ನಟರಿಂದ ನಾವು ಇನ್ನೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಇಂತಹ ನಟರಿಂದ ಇನ್ನೇನು ಸಂದೇಶ ಸಮಾಜಕ್ಕೆ ಸಿಗ್ಲಿಕ್ಕೆ ಸಾಧ್ಯ? ನೀವೇ ಆಲೋಚನೆ ಮಾಡಿ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, 59ನೇ ವರ್ಷಕ್ಕೆ ಮೂರನೇ ಮದುವೆ ಆಗೋದಕ್ಕೆ ಸಿದ್ಧವಾಗಿರುವಂತಹ Aamir Khan ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.